ಸ್ನೇಹಿತರೆ ನಮಸ್ಕಾರ. BIRDS PLANET KARNATAKA YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ದಿನ ನಾವು ನಮ್ಮ ಮಲೆನಾಡಿನಲ್ಲಿ ಬೇಸಿಗೆ ಸಮಯದಲ್ಲಿ ನಿಧಾನಗತಿಯಾಗಿ ಹರಡುವಂತಹ ಮಂಗನ ಕಾಯಿಲೆ ಅಥವಾ ಕ್ಯಾಸನೂರು ಫಾರೆಸ್ಟ್ ಡಿಸೀಸ್ ಬಗ್ಗೆ ಒಂದಿಷ್ಟು ತಿಳಿದುಕೊಳ್ಳೋಣ. ಈ ರೋಗವು KFDV Kyasanur forest disease ವೈರಸ್ನಿಂದ ಉಂಟಾಗುತ್ತದೆ. ಈ ವೈರಸ್ ಫ್ಲೈವಿ ವೈರಿಡೆ ಕುಟುಂಬಕ್ಕೆ ಸೇರಿದೆ. 1957ರಲ್ಲಿ ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯ, ಅಂದರೆ ಆಗಿನ ಮೈಸೂರು ರಾಜ್ಯದ ಕ್ಯಾಸನೂರು ಅರಣ್ಯದಿಂದ ಅನಾರೋಗ್ಯಕ್ಕೊಳಗಾದ ಮಂಗನಿಂದ ಪ್ರಕರಣ ಬೆಳಕಿಗೆ ಬಂತು. ಆ ಮಂಗನಲ್ಲಿ ಈ ವೈರಸನ್ನು ಗುರುತಿಸಲಾಯಿತು. ಅಲ್ಲಿಂದ ಇಲ್ಲಿಯವರೆಗೆ ಪ್ರತಿ ವರ್ಷ ಸುಮಾರು 400ರಿಂದ 500 ಜನ ಈ ರೋಗಕ್ಕೆ ತುತ್ತಾಗುತ್ತಿದ್ದಾರೆ. ದಪ್ಪ ಉಣ್ಣೆಯಾಗಿರ್ತಕ್ಕಂತಹ ಅಥವಾ ಹಾರ್ಡ್ ಟಿಕ್ಸ್ ಹೆಮಾಫಿಸಿಲಾಸ್ ಸ್ಪಿನಿಜೆರಾ ಅಂತಕ್ಕಂತಹ ಒಂದು ಉಣ್ಣೆಯಿಂದ ಈ KFD virus ಹರಡುತ್ತದೆ. ಇದು ಒಮ್ಮೆ ಸೋಂಕಿಗೆ ಒಳಗಾದರೆ ಜೀವಿತಾವಧಿಯವರೆಗೆ ಅದರಲ್ಲಿ ಉಳಿಯುತ್ತದೆ. ಸೋಂಕಿತ ಉಣ್ಣೆ ಅಥವಾ ಒಣಗು ಕಚ್ಚಿದ ನಂತರ ಇಲಿಗಳು, ಹೆಗ್ಗಣಗಳು, ಅಳಿಲುಗಳು, ಮಂಗಗಳು ಬಹುಮುಖ್ಯವಾಗಿ ಸಾಮಾನ್ಯವಾಗಿ ಬಲಿಯಾಗುವಂತಹ ಪ್ರಾಣಿಗಳಾಗಿವೆ. ಈ ವೈರಸ್ ಮಾರಣಾಂತಿಕವಾಗಿದೆ. ಸ್ನೇಹಿತರೆ, ಈ ರೋಗ ಪ್ರಸಾರ ಹೇಗಾಗುತ್ತೆ ಅಂತ ನೋಡೋದಾದರೆ, ಈ ವೈರಸ್ ಉಣ್ಣೆ ಅಥವಾ ಒಣಗು ಕಚ್ಚಿದ ನಂತರ ಅಥವಾ ಸೋಂಕಿರುವ ಪ್ರಾಣಿಯ ಸಂಪರ್ಕದ ನಂತರ ಮನುಷ್ಯರಿಗೆ ಹರಡಬಹುದು. ಬಹುಮುಖ್ಯವಾಗಿ ಸೋಂಕಿನಿಂದ ಬಳಲುತ್ತಿರುವ ಮಂಗನಿಂದ ಅಥವಾ ಸದ್ಯದಲ್ಲೇ ಸತ್ತಿರ್ತಕ್ಕಂತಹ ಮಂಗನಿಂದ ಹರಡಬಹುದು. ಆದರೆ ವ್ಯಕ್ತಿಯಿಂದ ವ್ಯಕ್ತಿಗೆ ಹರಡಿರುವುದು ವರದಿಯಾಗಿಲ್ಲ. ಆಡುಗಳು, ಹಸುಗಳು, ಕುರಿಗಳು, ಎಮ್ಮೆಗಳಂತಹ ಪ್ರಾಣಿಗಳು ಈ KFD ವೈರಸ್ಗೆ ಒಳಗಾದರೂ ವೈರಸ್ ಹರಡುವಲ್ಲಿ ಇವುಗಳು ಹೆಚ್ಚಿನ ಪಾತ್ರವನ್ನು ವಹಿಸುತ್ತವೆ. ಈ ಪ್ರಾಣಿಗಳು ಕಚ್ಚುವ ಉಣ್ಣೆಗಳಿಗೆ ರಕ್ತದೂಟವನ್ನು ಬಡಿಸುತ್ತವೆ. ಸೋಂಕಿತ ಪ್ರಾಣಿಗಳು ಇವುಗಳಿಗೆ ಕಚ್ಚುವ ಇತರೆ ಟಿಕ್ಸ್ಗಳನ್ನು ಸೋಂಕಿತಗೊಳಿಸುತ್ತವೆ. ಇವುಗಳಿಂದ ಮನುಷ್ಯನಿಗೆ KFDV ಹರಡಿದ್ದು ಅತಿ ಅಪರೂಪ. ಅಲ್ಲದೆ ಇವುಗಳ ಹಾಲಿನಿಂದಲೂ ಹರಡಿದ ಪುರಾವೆಗಳಿಲ್ಲ.
ಈ ಮಂಗನ ಕಾಯಿಲೆ ಲಕ್ಷಣಗಳು ಏನಿದಾವೆ ಅಂತ ನೋಡೋದಾದರೆ, 3ರಿಂದ 8 ದಿನಗಳ ಇನ್ಕ್ಯುಬೇಷನ್ ಪೀರಿಯಡ್ ನಂತರ ಶೀತ, ಜ್ವರ, ತಲೆನೋವಿನೊಂದಿಗೆ ಇದ್ದಕ್ಕಿದ್ದಂತೆ ಈ ಕಾಯಿಲೆ ಪ್ರಾರಂಭವಾಗುತ್ತದೆ. ವಾಂತಿಯೊಂದಿಗೆ ತೀವ್ರವಾದ ಸ್ನಾಯು ನೋವು, ಗ್ಯಾಸ್ಟ್ರೋಇಂಟೆಸ್ಟಿನಲ್ ಸಿಂಪ್ಟಮ್ಸ್, ರಕ್ತಸ್ರಾವದ ಸಮಸ್ಯೆಗಳು ಆರಂಭಿಕ ರೋಗ ಲಕ್ಷಣಗಳ 3-4 ದಿನಗಳ ನಂತರ ಸಂಭವಿಸಬಹುದು. ರೋಗಿಗಳು ಅಸಹಜವಾಗಿ ಕಡಿಮೆ ರಕ್ತದೊತ್ತಡ, ಕಡಿಮೆ ಪ್ಲೇಟ್ಲೆಟ್ಸ್ಗಳು ಹಾಗೂ ಕಡಿಮೆ ಸಂಖ್ಯೆಯ ರೆಡ್ ಮತ್ತು ವೈಟ್ ಬ್ಲಡ್ ಸೆಲ್ ಕೌಂಟ್ಸನ್ನು ಅನುಭವಿಸಬಹುದು. ರೋಗ ಲಕ್ಷಣಗಳ 1ರಿಂದ 2 ವಾರಗಳ ನಂತರ ಕೆಲವು ರೋಗಿಗಳು ತೊಡಕುಗಳಿಲ್ಲದೆ ಚೇತರಿಸಿಕೊಳ್ಳುತ್ತಾರೆ. ಆದರೂ 10ರಿಂದ 20% ರೋಗಿಗಳು ಎರಡನೇ ಹಂತಕ್ಕೆ ಬಂದು ಜ್ವರ, ತೀವ್ರ ತಲೆನೋವು, ಮಾನಸಿಕ ತೊಂದರೆಗಳು, ನಡುಕ, ದೃಷ್ಟಿಕೊರತೆಯಂತಹ ನ್ಯೂರಲಾಜಿಕಲ್ ಮ್ಯಾನಿಫೆಸ್ಟೇಷನ್ಸ್ಗಳನ್ನು ಅನುಭವಿಸುತ್ತಾರೆ. KFD ಸೋಂಕಿನಿಂದಾಗಿ ಸಾವಿನ ಪ್ರಮಾಣ 3ರಿಂದ 5% ಇದೆ ಸ್ನೇಹಿತರೆ. ಸ್ನೇಹಿತರೆ, ಹರಡುವಿಕೆಯ ಪ್ರಾರಂಭ ಹಂತದಲ್ಲಿ ಇದನ್ನು Russian spring summer complex of virus ಎಂದು ಶಂಕಿಸಲಾಗಿತ್ತಂತೆ. ಇದು ಕರ್ನಾಟಕದ ಪಶ್ಚಿಮ ಘಟ್ಟಕ್ಕೆ ಮತ್ತು ಮಧ್ಯ ಜಿಲ್ಲೆಗಳಿಗೆ ಸೀಮಿತವಾಗಿರ್ತಕ್ಕಂತಹದ್ದು. ಆದಾಗ್ಯೂ 2012ರ ನವೆಂಬರ್ನಲ್ಲಿ ತಮಿಳುನಾಡು ಮತ್ತು ಕೇರಳದಲ್ಲಿ ಮಂಗ ಮತ್ತು ಮನುಷ್ಯರನ್ನು ಪರೀಕ್ಷೆ ಮಾಡಲಾಗಿ KFDV positive ಬಂದಿದ್ದು ಇದರ ವ್ಯಾಪಕತೆಯ ಸಾಧ್ಯತೆಯನ್ನು ಸೂಚಿಸುತ್ತದೆ. ಈ ವೈರಸ್ ಚೀನಾದ ನಂಜಿಯಾನ್ ಇನ್ ವೈರಸ್ ಹಾಗೆಯೇ ಸೌದಿ ಅರೇಬಿಯಾದಲ್ಲಿ ಪತ್ತೆಯಾದಂತಹ ಅಲ್ಕುರ್ಮಾ ಹೆಮರಾಜಿಕ್ ವೈರಸ್ಗೆ ಅತಿಯಾಗಿ ಹೋಲುತ್ತದೆ. ಕಾಡಿನೊಂದಿಗೆ ಸದಾ ವ್ಯವಹರಿಸುವ ಬೇಟೆಗಾರರು, ಅರಣ್ಯವಾಸಿಗಳು, ದನಕಾವಲಿನವರು, ರೈತರು ಹಾಗೂ ಅರಣ್ಯ ಇಲಾಖೆಯವರು ಸೋಂಕಿತ ಉಣ್ಣೆಯ ಕಡಿತಕ್ಕೆ ಒಳಗಾಗುವ ಅಪಾಯವನ್ನು ಹೊಂದಿದ್ದಾರೆ. ಮಲೆನಾಡಿನ ಜನ ಶಿಕಾರಿ, ದನಕಾವಲು, ದರ್ಕು ಹಾಗೆ ಒಣ ಎಲೆಗಳನ್ನು ಮತ್ತು ಸೊಪ್ಪನ್ನು ತರುವಂತಹ, ವಾಟೆ ಬೆತ್ತ ತರಲು ಅರಣ್ಯಕ್ಕೆ ಹೋಗುವಂತಹ ಜನಗಳು ಅತಿಯಾಗಿ ಈ ರೋಗಕ್ಕೆ ಒಳಗಾಗುತ್ತಾರೆ. ನವೆಂಬರ್ನಿಂದ ಜೂನ್ ಮೊದಲ ಮಳೆ ಬರುವವರೆಗೂ ಹೆಚ್ಚು ಸೋಂಕಿನ ಪ್ರಕರಣಗಳು ಮಲೆನಾಡಿನಲ್ಲಿ ಬೆಳಕಿಗೆ ಬರುತ್ತವೆ. ಸ್ನೇಹಿತರೆ, ಹಾಗಾದರೆ ರೋಗ ಪತ್ತೆ ಹೇಗೆ? PCR test ಮೂಲಕ ಮೊಲೆಕ್ಯುಲರ್ ಡಿಟೆಕ್ಷನ್ ಮಾಡಿ ಮೊದಲ ಹಂತದಲ್ಲೇ ಪತ್ತೆಯನ್ನು ಮಾಡ್ತಾರೆ. ರಕ್ತದಿಂದ ವೈರಸ್ಸನ್ನು ಪ್ರತ್ಯೇಕಿಸುವ ಮೂಲಕ ಕೂಡ ರೋಗ ನಿರ್ಣಯವನ್ನು ಮಾಡ್ತಾರೆ. ನಂತರ ಸೆರೋಲಾಜಿಕ್ ಪರೀಕ್ಷೆಯನ್ನು ನಡೆಸ್ತಾರೆ. ಆಯಿತು, ರೋಗ ಪತ್ತೆಯಾದ ನಂತರ ಇದಕ್ಕೆ ಚಿಕಿತ್ಸೆ ಏನು? ಇದಕ್ಕೆ ಯಾವುದೇ ರೀತಿಯ ನಿರ್ದಿಷ್ಟ ಚಿಕಿತ್ಸೆ ಇಲ್ಲ.
ಹೌದು ಸ್ನೇಹಿತರೆ, ಇದಕ್ಕೆ ಯಾವುದೇ ರೀತಿಯ ನಿರ್ದಿಷ್ಟ ಚಿಕಿತ್ಸೆ ಇಲ್ಲ. ಆದರೆ ಆರಂಭದಲ್ಲಿಯೇ ಆಸ್ಪತ್ರೆಗಳಿಗೆ ದಾಖಲಾಗುವುದು ಮತ್ತು ಪೋಷಕ ಚಿಕಿತ್ಸೆಯು ಅತಿ ಮುಖ್ಯವಾಗಿದೆ. ರಕ್ತಸ್ರಾವವಾಗಿರುವಂತಹ ಮತ್ತು ನಿರ್ಜಲೀಕರಣ ಸಮಸ್ಯೆಗಳನ್ನು ಹೊಂದಿರುವಂತಹ ರೋಗಿಗಳು ಪೋಷಕ ಚಿಕಿತ್ಸೆಯ ಕಡೆ ಗಮನವನ್ನು ಕೊಡಬೇಕು. ಹಾಗಾದರೆ ಇದನ್ನು ತಡೆಯೋದು ಹೇಗೆ? ಸ್ನೇಹಿತರೆ, ಇದಕ್ಕೆ ಲಸಿಕೆ ಲಭ್ಯವಿದೆ. ಇದನ್ನು ಸೋಂಕು ಹೆಚ್ಚಿರುವ ಸ್ಥಳೀಯ ಪ್ರದೇಶಗಳಲ್ಲಿ ಹೆಚ್ಚು ಬಳಸಲಾಗುತ್ತದೆ. ಉಣ್ಣೆಗಳನ್ನು ತಡೆಯುವಲ್ಲಿ ಸ್ಥಳೀಯವಾಗಿ DMP ಆಯಿಲನ್ನು ವಿತರಿಸಲಾಗುತ್ತದೆ. ಪೂರ್ಣ ಬಟ್ಟೆಗಳನ್ನು ಧರಿಸುವುದರಿಂದ ಸಹ ಉಣ್ಣೆಗಳನ್ನು ದೂರವಿಡಬಹುದು. ಅನಗತ್ಯವಾಗಿ ಅರಣ್ಯದೊಳಗೆ ಪ್ರವೇಶವನ್ನು ತಡೆಯಬಹುದು. ಸ್ಥಳೀಯವಾಗಿ ಯಾವುದಾದರೂ ಮಂಗಗಳು ಸಾವನ್ನಪ್ಪಿದರೆ ತಕ್ಷಣ ಅರಣ್ಯ ಇಲಾಖೆಯವರಿಗೆ ಮತ್ತು ಪಶುಸಂಗೋಪನೆ ಇಲಾಖೆಯವರಿಗೆ ಮಾಹಿತಿ ನೀಡಬೇಕು. ಹೌದು ಸ್ನೇಹಿತರೆ, ಯಾಕೆ ತಿಳಿಸಬೇಕು ಅಂದರೆ ಸೋಂಕಿತ ಮಂಗ ಅಥವಾ ಪ್ರಾಣಿ ಸತ್ತಾಗ ಅದರ ಮೈ ಮೇಲಿನ ಉಣ್ಣೆಗಳು ದೇಹವನ್ನು ಬಿಟ್ಟು ಬೀಳುತ್ತವೆ. ಈ ಉಣ್ಣೆಗಳು ಸಾಂಕ್ರಾಮಿಕ ಉಣ್ಣೆಗಳ ಹಾಟ್ಸ್ಪಾಟ್ ಆಗಿ ಪರಿವರ್ತನೆಯಾಗುವ ಸಾಧ್ಯತೆ ಇರುತ್ತದೆ. ಇದರಿಂದ ಮತ್ತಷ್ಟು ರೋಗ ಉಲ್ಬಣಗೊಳ್ಳಬಹುದು, ಸೋಂಕು ಉಲ್ಬಣಗೊಳ್ಳಬಹುದು. ಮಂಗ ಸತ್ತಾಗ ಆದಷ್ಟು ಬೇಗ ಶವಪರೀಕ್ಷೆಯನ್ನು ಮಾಡಿಸಿ ವರದಿ ಬರುವ ತನಕ ಮತ್ತು ಬಂದ ನಂತರ ತೆಗೆದುಕೊಳ್ಳಬಹುದಾದ ಮುನ್ನೆಚ್ಚರಿಕೆ ಕ್ರಮಗಳನ್ನು ಈ ಪಶುಸಂಗೋಪನೆ ಮತ್ತು ಅರಣ್ಯ ಇಲಾಖೆಯವರು ಇತರೆ ಇಲಾಖೆಗಳೊಂದಿಗೆ ಸೇರಿ ಅನುಸರಿಸಲು ಸಹಕಾರಿಯಾಗಿದೆ. ಹಾಗಾದರೆ ಈ ಸೋಂಕುಕಾರಕ ಉಣ್ಣೆಗಳ ನಿಯಂತ್ರಣ ಹೇಗೆ? ಉಣ್ಣೆಗಳ ಮೂಲವನ್ನು ನಿಯಂತ್ರಿಸುವುದು. ಮಂಗ ಸಾವನ್ನಪ್ಪಿದ ಸ್ಥಳದ 50 ಮೀಟರ್ ವ್ಯಾಪ್ತಿಯೊಳಗೆ ಮಂಗಗಳ ಸಾವು ವರದಿಯಾದಂತಹ ಸ್ಥಳಗಳ ವ್ಯಾಪ್ತಿಯಲ್ಲಿ ಮಲಾಥಿಯನ್ ಕೀಟನಾಶಕಗಳನ್ನು ಸಿಂಪಡಣೆ ಮಾಡಲಾಗುತ್ತದೆ. ಜನರು ಅತಿ ಚಟುವಟಿಕೆಯಿಂದ ಕೂಡಿರುವಂತಹ ಸ್ಥಳಗಳಲ್ಲಿ ಇದು ಪರಿಣಾಮಕಾರಿ. ಎರಡನೇದೇನಪ್ಪ ಅಂತ ಹೇಳಿದ್ರೆ ಹರಡುವಿಕೆಯ ನಿಯಂತ್ರಣ. ಜಾನುವಾರುಗಳಿಂದ ಉಣ್ಣೆಗಳು ಹೆಚ್ಚಾಗಿ ಹರಡುತ್ತವೆ. ಜಾನುವಾರುಗಳ ಮೇಲೆ ಉಣ್ಣೆಗಳು ಹರಿದಾಡುವುದನ್ನು ತಡೆಯಲು ಅವುಗಳ ಮೇಲೆ ಉಣ್ಣೆ ನಿವಾರಕಗಳನ್ನು ಬಳಸಬಹುದು. ಕಾಡಿನಲ್ಲಿ ಜಾನುವಾರುಗಳು ಮೇಲು ಹೋಗುವುದನ್ನು ತಡೆಯುವುದರಿಂದ ನಿಯಂತ್ರಣ ಸಾಧ್ಯ. ಮೂರನೇದೇನಪ್ಪ ಅಂತ ಹೇಳಿದ್ರೆ ಭೌತಿಕ ನಿಯಂತ್ರಣ. ಕಾಡಿನ ಗಡಿಗಳಲ್ಲಿ ಮಾನವ ಆವಾಸ ಸ್ಥಾನಗಳ ಆವರಣದಲ್ಲಿ ಒಣ ಎಲೆಗಳು ಮತ್ತು ಪೊದೆಗಳನ್ನು, ಸೊಪ್ಪುಗಳನ್ನು ತರುವುದನ್ನು, ಹಾಗೆ ಅವುಗಳನ್ನು ನಿಯಂತ್ರಿತವಾಗಿ ಸುಡುವುದು. ಆದರೆ ಇದು ಇತರೆ ವನ್ಯಜೀವಿಗಳ ಮಾರಣ ಹೋಮಕ್ಕೆ ಕಾರಣವಾಗಬಾರದು ಸ್ನೇಹಿತರೆ. ಹಾಗೆಯೇ ವಿವಿಧ ಇಲಾಖೆಗಳ ಸಹಯೋಗ, ಆರೋಗ್ಯ ಇಲಾಖೆ, ಪಶುವೈದ್ಯಕೀಯ ಇಲಾಖೆ, ಅರಣ್ಯ ಮತ್ತು ವನ್ಯಜೀವಿ ಇಲಾಖೆ, ಜಿಲ್ಲಾಡಳಿತ, ಬುಡಕಟ್ಟು ಕಲ್ಯಾಣ, ಫೈರ್ ಕಂಟ್ರೋಲ್ ಡಿಪಾರ್ಟ್ಮೆಂಟ್ಸ್ಗಳು ಪರಸ್ಪರ ಇಲಾಖೆಗಳಲ್ಲಿ ಸಹಯೋಗ ಹೊಂದುವುದು ಅತಿ ಅಗತ್ಯವಾಗಿದೆ. ಅವರವರ ಜವಾಬ್ದಾರಿಯನ್ನು ಸರಿಯಾಗಿ ನಿರ್ವಹಿಸುವುದರಿಂದ ಕೂಡ ರೋಗ ಹರಡುವಿಕೆ ಪರಿಣಾಮಕಾರಿ ನಿಯಂತ್ರಣ ಸಾಧ್ಯ. ಹಾಗಾದರೆ ಸ್ನೇಹಿತರೆ, ಸಾರ್ವಜನಿಕರಾಗಿರ್ತಕ್ಕಂತಹ ನಾವೇನು ಮಾಡಬೇಕು?
ಒಂದನೇದು, ಮಂಗಗಳ ಸಾವನ್ನು ಪಶುಸಂಗೋಪನೆ ಅಥವಾ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಮತ್ತು ಆರೋಗ್ಯ ಇಲಾಖೆ ಅಥವಾ ಆರೋಗ್ಯ ಪ್ರಾಧಿಕಾರಕ್ಕೆ ತಕ್ಷಣವಾಗಿ ವರದಿ ಮಾಡಬೇಕು. ಹಾಗೆಯೇ ಅರಣ್ಯ ಇಲಾಖೆಯಲ್ಲಿ ಕೆಲಸ ನಿರ್ವಹಿಸುವಂತಹ ನೌಕರರು ಮತ್ತು ಅರಣ್ಯಕ್ಕೆ ಭೇಟಿ ನೀಡುವಂತಹ ವ್ಯಕ್ತಿಗಳು ದೇಹವನ್ನು ಸಂಪೂರ್ಣವಾಗಿ ಬಟ್ಟೆಯಿಂದ ಮುಚ್ಚಿಕೊಳ್ಳಬೇಕು. ಕಾಡಿಗೆ ಹೋಗುವ ಮೊದಲು DMP ಎಣ್ಣೆಯಂತಹ ಟಿಕ್ ನಿವಾರಕಗಳನ್ನು ದೇಹದ ತೆರೆದ ಭಾಗಗಳಿಗೆ ಹಚ್ಚಿಕೊಳ್ಳಬೇಕು. ಕಾಡಿನಿಂದ ಹಿಂದಿರುಗಿದ ನಂತರ ಬಟ್ಟೆ ಮತ್ತು ದೇಹವನ್ನು ಬಿಸಿ ನೀರು ಮತ್ತು ಸಾಬೂನಿನಿಂದ ಚೆನ್ನಾಗಿ ತೊಳೆದುಕೊಳ್ಳಬೇಕು. ತೀವ್ರ ತಲೆನೋವಿನ ಜೊತೆಗೆ ತೀವ್ರ ಜ್ವರ, ಮೈಕೈ ನೋವು ಬಂದಲ್ಲಿ ಹತ್ತಿರದ ಆಸ್ಪತ್ರೆಗೆ ತಕ್ಷಣ ಚಿಕಿತ್ಸೆಗೆ ತೆರಳಬೇಕು. ಸೋಂಕಿನ ಹಾಗೂ ಸೋಂಕಿನಿಂದ ಮೃತಪಟ್ಟವರ ಸಾವಿನ ಮಾಹಿತಿಯನ್ನು ತಕ್ಷಣ ವರದಿ ಮಾಡಬೇಕು. ಮಂಗಗಳು ಸಾವನ್ನಪ್ಪುತ್ತಿರುವ ಸ್ಥಳದ ವ್ಯಾಪ್ತಿಯ ಜನರಿಗೆ ತಿಳುವಳಿಕೆಯನ್ನು ನೀಡಬೇಕು. ರೋಗ ಲಕ್ಷಣಗಳನ್ನು ಕುರಿತು, ಚಿಕಿತ್ಸೆಯ ಮಾಹಿತಿ ಕುರಿತು ನೋಟಿಸ್ಗಳನ್ನು ಅಂಟಿಸಬೇಕು. ಸಾಕು ಪ್ರಾಣಿಗಳಲ್ಲಿ ಉಣ್ಣೆಗಳ ನಿಯಂತ್ರಣವನ್ನು ಮಾಡಬೇಕು. ಹಾಗಾದರೆ ಇನ್ನು ಏನು ಮಾಡಬಾರ್ದು ನಾವು? KFD ಸೋಂಕಿರ್ತಕ್ಕಂತಹ ಅಥವಾ ಮಂಗನ ಕಾಯಿಲೆಯ ಸೋಂಕಿರ್ತಕ್ಕಂತಹ ಪ್ರದೇಶದ ಮರಗಳ ಎಲೆಗಳನ್ನು, ದನಗಳನ್ನು, ಅಡಿಹಾಸಿಗೆಗೆ ದರಗುಗಳನ್ನು ತರೋದನ್ನು, ಗ್ರಾಮಕ್ಕೆ ತರೋದನ್ನು ನಿಲ್ಲಿಸಬೇಕು. ಮಂಗಗಳು ಸಾವಿಗೀಡಾದ ಪ್ರದೇಶಕ್ಕೆ ಭೇಟಿ ನೀಡಬಾರದು. ವಿಶೇಷವಾಗಿ KFD ವರದಿಯಾಗಿರ್ತಕ್ಕಂತಹ ಸ್ಥಳಕ್ಕೆ ಭೇಟಿ ನೀಡಬಾರದು. ಸೋಂಕಿತ ಕೋತಿ ಮೃತದೇಹವನ್ನು ವೈಯಕ್ತಿಕ ರಕ್ಷಣಾ ಸಾಧನಗಳಿಲ್ಲದೆ ಬರೀ ಕೈಯಿಂದ ಅವುಗಳನ್ನು ನಿರ್ವಹಿಸಬಾರದು ಸ್ನೇಹಿತರೆ. ಹಾಗೆಯೇ ಹೀಗೊಂದಿಷ್ಟು ಇಲಾಖೆಗಳ ಜವಾಬ್ದಾರಿಗಳನ್ನು ಕೂಡ ಕೊಡಲಾಗಿದೆ. ಆ ಜವಾಬ್ದಾರಿಗಳು ಯಾವುವು ಅಂತ ಹೇಳಿದ್ರೆ, ಸಾರ್ವಜನಿಕ ಆರೋಗ್ಯ ಇಲಾಖೆಯು ಕಣ್ಗಾವಲನ್ನು ನಿರ್ವಹಿಸಬೇಕು. ಕ್ಷೇತ್ರ ತನಿಖೆ, ಹಾಟ್ಸ್ಪಾಟ್ಗಳನ್ನು ಗುರುತಿಸೋದು, ವೆಕ್ಟರ್ ಸ್ಟಡಿ ಮತ್ತು ವೆಕ್ಟರ್ ಕಂಟ್ರೋಲ್ಗಳನ್ನು ಮೆಜರ್ ಮಾಡೋದು, ಪ್ರಯೋಗಾಲಯ ಸೇವೆಗಳನ್ನು ನೀಡೋದು, ಪ್ರಕರಣಗಳ ಕ್ಲಿನಿಕಲ್ ನಿರ್ವಹಣೆಯನ್ನು ಮಾಡೋದು, ಪ್ರಾಥಮಿಕ, ದ್ವಿತೀಯ ಹಾಗೂ ತೃತೀಯ ಆರೈಕೆಗಾಗಿ ಪ್ರೋಟೋಕಾಲ್ಗಳನ್ನು ನಿರ್ವಹಿಸೋದು, KFD ವ್ಯಾಕ್ಸಿನೇಷನನ್ನು ಮಾಡೋದು, ಟಿಕ್ ಕಂಟ್ರೋಲ್ ಆ್ಯಕ್ಟಿವಿಟೀಸ್ಗಳನ್ನು ಕೈಗೊಳ್ಳೋದು, ಜನಸಾಮಾನ್ಯರಿಗೆ ಆರೋಗ್ಯ ಶಿಕ್ಷಣವನ್ನು ನೀಡೋದು, ವಲ್ನರೇಬಲ್ ಗುಂಪುಗಳಿಗೆ ವ್ಯಾಕ್ಸಿನೇಷನನ್ನು ಮಾಡೋದು, SSU ಅಥವಾ ರಾಜ್ಯ ಆರೋಗ್ಯ ನಿರ್ದೇಶನಾಲಯಕ್ಕೆ ಸರಿಯಾದ ವರದಿಯನ್ನು ನೀಡೋದು, ಮಾಧ್ಯಮ ನಿರ್ವಹಣೆಯನ್ನು ಮಾಡೋದು. ಹಾಗೆಯೇ ಇದರ ಜೊತೆಗೆ ಪಶುಸಂಗೋಪನೆ ಮತ್ತು ಪಶುವೈದ್ಯಕೀಯ ಕಾಲೇಜುಗಳ ಸಂಸ್ಥೆಗಳು ಯಾವ ಕೆಲಸಗಳನ್ನು KFD ನಿರ್ವಹಣೆಯಲ್ಲಿ ಕೈಗೊಳ್ಳಬೇಕು ಅಂತ ಹೇಳಿದ್ರೆ, KFD ಹೆಚ್ಚಿರ್ತಕ್ಕಂತಹ ಹಳ್ಳಿಗಳಲ್ಲಿ ಸಾಕು ಪ್ರಾಣಿಗಳಲ್ಲಿ ಉಣ್ಣೆ ನಿಯಂತ್ರಣವನ್ನು ಮಾಡ್ತವೆ. ಸತ್ತ ಮಂಗಗಳ ಪ್ರಾಣಿಗಳ ಮರಣೋತ್ತರ ಪರೀಕ್ಷೆಯನ್ನು, ಅಂಗಾಂಶ ಮಾದರಿಗಳ ಸಂಗ್ರಹವನ್ನು ಮಾಡ್ತವೆ. RRT ತನಿಖೆಗಳಲ್ಲಿ ಭಾಗವಹಿಸ್ತವೆ. ಟಿಕ್ ಕಂಟ್ರೋಲ್ನಲ್ಲಿ ತಾಂತ್ರಿಕ ಸಹಾಯವನ್ನು ಈ ಇಲಾಖೆಗಳು ಮಾಡ್ತವೆ. ಹಾಗೆಯೇ ನಮ್ಮ ಅರಣ್ಯ ಇಲಾಖೆಯ ಈ KFD ನಿಯಂತ್ರಣದಲ್ಲಿ ಯಾವ ಕಾರ್ಯಗಳನ್ನು ನಿರ್ವಹಿಸುತ್ತೆ ಅಂತ ಹೇಳಿದ್ರೆ, ಸತ್ತ ಮಂಗಗಳ ವಿಲೇವಾರಿಗಾಗಿ ಹಾಗೂ ಸಾವಿನ ಪತ್ತೆ ಮತ್ತು ವರದಿಯನ್ನು ಮಾಡುತ್ತೆ. KFD hotspot ಮತ್ತು ಟಿಕ್ ನಿಯಂತ್ರಣಗಳ ಘೋಷಣೆಯನ್ನು ಮಾಡುತ್ತೆ. ಅರಣ್ಯ ಕಾರ್ಮಿಕರ ವೈಯಕ್ತಿಕ ರಕ್ಷಣೆಯನ್ನು ಮಾಡುತ್ತೆ. ಟಿಕ್ ನಿಯಂತ್ರಣಗಳನ್ನು ಕಾರ್ಯಕ್ರಮಗಳನ್ನು ಕೈಗೊಳ್ಳುತ್ತೆ. ಅರಣ್ಯ ಪ್ರದೇಶದೊಳಗೆ ಹೋಗುವ ಮತ್ತು ಅರಣ್ಯದಿಂದ ಹೊರಬರುವವರ ಮೇಲೆ ಕಣ್ಗಾವಲನ್ನು ಕೈಗೊಳ್ಳುತ್ತೆ. ಹಾಟ್ಸ್ಪಾಟ್ನಲ್ಲಿ IEC ನಿರ್ವಹಿಸುತ್ತೆ. ಡೀಪ್ ಫಾರೆಸ್ಟ್ಗಳಲ್ಲಿ ತನಿಖೆಗೆ ಹೋಗುವ ತಂಡಗಳಿಗೆ ಸಲಹೆಯನ್ನು ಕೊಡುತ್ತೆ. ಅದೇ ಅರಣ್ಯ ಇಲಾಖೆಯ ವನ್ಯಜೀವಿ ವಿಂಗ್ಗಳು ಯಾವ ಕೆಲಸವನ್ನು ಮಾಡ್ತವೆ ಅಂತ ಹೇಳಿದ್ರೆ, ಸತ್ತ ಕೋತಿಗಳ ಶವ ಪರೀಕ್ಷೆಗೆ ವ್ಯವಸ್ಥೆಯನ್ನು ಮಾಡುತ್ತೆ. ಅಸ್ವಸ್ಥ ಕೋತಿಗಳನ್ನು ಹಿಡಿತಕ್ಕಂತಹ ವ್ಯವಸ್ಥೆಯನ್ನು ಮಾಡುತ್ತೆ. ಅನಾರೋಗ್ಯದ ಮಂಗಗಳ ಪ್ರತ್ಯೇಕತೆ ಮತ್ತು ಆರೈಕೆಯನ್ನು ಮಾಡುತ್ತೆ. ಅನಿರೀಕ್ಷಿತ ಕಾನೂನು ಮತ್ತು ಸುವ್ಯವಸ್ಥೆ ಸಂದರ್ಭಗಳಲ್ಲಿ ಜಿಲ್ಲಾಧಿಕಾರಿಗಳ ಸಮನ್ವಯವನ್ನು ಮಾಡುತ್ತೆ ಮತ್ತು ಇತರೆ ಇಲಾಖೆಗಳಿಗೆ ಬೆಂಬಲವನ್ನು ನೀಡುತ್ತೆ. ಬುಡಕಟ್ಟು ಕಲ್ಯಾಣ ಇಲಾಖೆ ಕಣ್ಗಾವಲಿಗೆ ಬುಡಕಟ್ಟು ಆರೋಗ್ಯ ಪ್ರವರ್ತಕರನ್ನು ನೇಮಿಸುತ್ತೆ. ಆಸ್ಪತ್ರೆಗಳಿಗೆ ಪ್ರಕರಣಗಳನ್ನು ಶಿಫಾರಸು ಮಾಡಲು ಆಂಬುಲೆನ್ಸ್ ವ್ಯವಸ್ಥೆಯನ್ನು ಈ ಇಲಾಖೆ ಮಾಡುತ್ತೆ. ವೈದ್ಯಕೀಯ ಶಿಬಿರಗಳ ಆಯೋಜನೆಯನ್ನು ಮಾಡುತ್ತೆ. ಹಾಗೆ ಕಂದಾಯ ಇಲಾಖೆ KFD ಚಟುವಟಿಕೆಗಳಿಗೆ ಹಣಕಾಸು ನೆರವನ್ನು ನೀಡುತ್ತೆ. ಶಿಕ್ಷಣ ಇಲಾಖೆ ಶಾಲೆಗಳಲ್ಲಿ ವ್ಯಾಕ್ಸಿನೇಷನನ್ನು ಮತ್ತು IEC ಚಟುವಟಿಕೆಗಳ ಸಮನ್ವಯವನ್ನು ಮಾಡುತ್ತೆ. ಹಾಗೆ ಕಣ್ಗಾವಲು ವ್ಯವಸ್ಥೆಗೆ ಮಾಹಿತಿಯನ್ನು ನೀಡುತ್ತೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆಶಾ ಲಭ್ಯತೆ ಇಲ್ಲದಿರುವಂತಹ ಅಂಗನವಾಡಿ ಕಾರ್ಯಕರ್ತರ ಸೇವೆಯನ್ನು ಇವುಗಳು ತೆಗೆದುಕೊಳ್ಳುತ್ತವೆ. ಮಾಹಿತಿ ಮತ್ತು ಪ್ರಸಾರ ಇಲಾಖೆ IECನಲ್ಲಿ ಪ್ರಸರಣವನ್ನು ಕೈಗೊಳ್ಳುವಂತಹ ಕೆಲಸವನ್ನು ಮಾಡುತ್ತೆ. ಹಾಗೆ ವಿವಿಧ ರೀತಿಯ ನಾನ್ ಗೌರ್ಮೆಂಟ್ ಆರ್ಗನೈಸೇಷನ್ಗಳು ಅಥವಾ NGOಗಳು ಬೆಂಬಲವನ್ನು ಕೊಡ್ತವೆ. ಹಾಗೆ ಕಣ್ಗಾವಲು ಮತ್ತು IEC ಚಟುವಟಿಕೆಗಳನ್ನು ಕೈಗೊಳ್ಳಲು ಸಹಕಾರಿಯಾಗಿವೆ. ಇಷ್ಟೆಲ್ಲ ಅಂಶಗಳ ಜೊತೆಗೆ ಸಾರ್ವಜನಿಕರಾದ ನಾವುಗಳು ಈ ಇಲಾಖೆಗಳೊಂದಿಗೆ ಕೈ ಜೋಡಿಸಿದಾಗ ಮಾತ್ರ ಇಂತಹ ಭೀಕರವಾಗಿರ್ತಕ್ಕಂತಹ ಮತ್ತು ಮಾರಕವಾಗಿರ್ತಕ್ಕಂತಹ ಕ್ಯಾಸನೂರು ಫಾರೆಸ್ಟ್ ಡಿಸೀಸನ್ನು ತಡೆಗಟ್ಟಬಹುದು. ಇಷ್ಟು ಮಾಹಿತಿ ಇದೀಗ ತಾನೇ ಸುದ್ದಿಯಲ್ಲಿರ್ತಕ್ಕಂತಹ ಕ್ಯಾಸನೂರು ಫಾರೆಸ್ಟ್ ಡಿಸೀಸ್ ಅನ್ನುವ ರೋಗದ ಬಗ್ಗೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪಕ್ಷಿ ಅಥವಾ ಪ್ರಾಣಿಯ ವಿವರದೊಂದಿಗೆ, ಪರಿಚಯದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Take care, bye.